Uh, you need the power supply.
ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಕಣ್ಣ ಪಟ್ ಅಂತ ಮುಗ್ದೋಗ್ಬೇಕು, ಈ ಥರ ಆಗಬೇಕು. ನೋಡ್ತಿದ್ದೀರಾ, ಈ ಥರ ಸೌಂಡ್ ಬರಬೇಕು. ಮತ್ತೆ ಮನೇಲೇನೆ ಒಂದು ಅರ್ಧ ಗಂಟೆಲೆ ಮಾಡ್ಕೊಳ್ಬೋದು. ಏನು ಬಾಕ್ಸ್ ಎತ್ತಕ್ಕಿಲ್ಲ. ಎಷ್ಟು ಚೆನ್ನಾಗಿದೆ ಇರವಿ ಇದರಲ್ಲಿ ಡಿಕಾಕ್ಷನ್ ಮಾಡ್ಕೊಳ್ಳೋದು.
ಹಾಯ್ ಗಾಯ್ಸ್, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು subscribe ಮಾಡೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನಲ್ಲಂತೂ ಫುಲ್ಲು ಬ್ಲ್ಯಾಕ್ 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 ಆಗಿಬಿಟ್ಟಿತ್ತು, ಏನೋ ಗೊತ್ತಿಲ್ಲ. ನಾನು ಯಾವತ್ತೂ ಅಲ್ಲಿಗೆ ಅಂತ ಕೇರೇ ಮಾಡಿರಲಿಲ್ಲ. ಇವಾಗ ನಮ್ಮ ಮನೆಯವರು ನಾನು ಸ್ವಲ್ಪ ನಗಬೇಕಾದ್ರೆ ಫುಲ್ಲು ಬ್ರಾಡ್ ಸ್ಮೈಲ್ ಮಾಡ್ತೀನಿ, ಅದಕ್ಕೋಸ್ಕರ ಅವರು ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಸ್ಕೊ, ಯಾರು ನೋಡಿಬಿಟ್ಟು ಭಯಪಟ್ಟವರು ಅಂತ ಅಂದ್ಬಿಟ್ಟು ಹಂಗೆ ಅಂತಿದ್ರು. ನನಗೇನದು ಜಾಸ್ತಿ ಅಂತ ಅನ್ನಿಸ್ತಿರ್ಲಿಲ್ಲ, ಬಟ್ ಅದು ನೋಡೋರಿಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಲ್ವಾ. ಅದಕ್ಕೆ ನಮ್ಮ ಬಾಡಿಲಿ ಪ್ರತಿಯೊಂದು ಪಾರ್ಟ್ಸ್ನು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಕಣ್ಣಾಗಲಿ, ಕಿವಿ ಆಗಲಿ, ಹಲ್ಲಾಗಲಿ, ಬಾಯಿ ಆಗಲಿ, ಮೂಗಾಗಲಿ, ಎಲ್ಲ ಥರ. ನಾನು ಅಷ್ಟೊಂದೆಲ್ಲ ನನಗೆ ಯಾವುದೂ ಮೇಜರ್ ಇಶ್ಯೂಸ್ ಅಂತ ಯಾವತ್ತೂ ಇನ್ನೂ ಬಂದಿಲ್ಲ. ಬಟ್ ನನಗೆ ಲಾಸ್ಟಿಂದೊಂದು ಸ್ವಲ್ಪ ಉಳ್ಕಲ್ ಥರ ಆಗ್ಬಿಟ್ಟಿದೆ. ಅದಕ್ಕೆ ಏನು ಮಾಡೋದು ಅದನ್ನು ಅಂತ ನಾನು ಕನ್ಸಲ್ಟ್ ಮಾಡೋಣ ಅಂತಿದ್ದೆ. ಸರಿ, ನಮ್ಮ ಮನೆಯವರು ಈ ಥರ ಆಫರ್ ಇದೆ ನೋಡೋಣ, ಬುಕ್ ಮಾಡ್ತೀನಿ, ವರ್ತ್ ಅಂತ ಅನಿಸಿದರೆ ಮಾಡಿಸ್ಕೊಳ್ಳೋಣ, ಚೆಕ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ನಿಂಗೆ ಹಲ್ಲು ಬಗ್ಗೆನೂ ಸ್ವಲ್ಪ ಏನೇನಾಗಿದೆ, ಕಂಡೀಷನ್ಸು ಯಾವ ಥರ ಇದೆ ನಿನ್ನ ಹಲ್ಲು ಅಂತ ಎಲ್ಲ ಚೆಕ್ ಮಾಡಿಬಿಟ್ಟು ಹೇಳ್ತಾರೆ ಅಂತ ಅಂದ್ಬಿಟ್ಟು. ನನಗೆ ನಾನು ಬಾಣಂತಿ ಇದ್ದಾಗ ಒಂದ್ಸಲಿ ಹೊಸ ಹಲ್ಲು ಬಂದಾಗ ತುಂಬ ಪೇಯ್ನ್ ಬಂದಿತ್ತು. ಅದು ಜಾಗ ಇರಲಿಲ್ಲ ಅಂತ ಅಂದ್ಬಿಟ್ಟು ನಂಗೆ ಆ ಪೇನೇ ತಡ್ಕೊಳಕ್ಕಾಗಲಿಲ್ಲ. ಇನ್ ಕೇಸ್ ನನಗೆ ತುಂಬ ಏನಾದರೂ ಮೇಜರ್ ಹಲ್ದು ಏನಾದ್ರು ಪೇಯ್ನ್ ಆಗಿಬಿಟ್ರೆ ಯಾಕೆ ಸುಮ್ಮನೆ, ಅದ್ರ ಬದಲು ಒಂದ್ಸಲ ಯಾವುದಕ್ಕೂ ನನ್ನ ಒಂದು ಸಮಾಧಾನಕ್ಕೆ ಎಲ್ಲ ಚೆಕ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬುಕ್ ಮಾಡಿದ್ರು. ಅವ್ರು ನೋಡಿದ್ರೆ ಇವತ್ತು ಬರಬೇಕಿತ್ತು, ಬಟ್ ಬಟ್ ಕಾರಣಾಂತರಗಳಿಂದ ರೀಶೆಡ್ಯೂಲ್ ಮಾಡೋ ಥರ ಆಯಿತು. ಏನಾಯಿತು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲೇ ಹೇಳಿದ್ದೀವಿ. ನಾನು ಏನಾದರೂ ಫುಲ್ಲು ಫೈನಲ್ ಸ್ಟೇಜಲ್ಲಿ ಹೋಗಿ ಏನಾದರೂ ಆಗೋದಕ್ಕಿಂತ ಮೊದಲೇ ಈ ಥರ ಚೆಕ್ ಮಾಡಿಸ್ಕೊಬಿಟ್ರೆ ನಮಗೂ ಒಳ್ಳೇದಲ್ವ. ಹೆಲ್ತ್ is wealth ಅಂತ ಹೇಳ್ತಾರಲ್ಲ, ಆ ಥರ. ಯಾಕೆ ರೀಶೆಡ್ಯೂಲ್ ಆಯಿತು ಅಂತ ಈ ವಿಡಿಯೋದಲ್ಲೇ ಹೇಳ್ತೀನಿ ನೋಡಿ. ನಮ್ಮ ಮನೆಯವರು ಫೋನಲ್ಲಿ ಮಾತಾಡಿ ರೀಶೆಡ್ಯೂಲ್ ಮಾಡ್ತಿದ್ದಾರೆ. ಹಾಗೆ ಎಷ್ಟಾಯ್ತು ಏನಾಯಿತು ಅಂತ ಬಂದು ಕ್ಲೀನೆಲ್ಲ ಮಾಡಿಬಿಟ್ಟು ಹೋಗ್ತಾರಲ್ಲ, ಆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾನು. ಆಫರೆಲ್ಲ ಹೋಗಿ ಎಷ್ಟಾಯಿತು ಅಥವಾ ನಾರ್ಮಲಾಗಿ ಮಾಡಿಸ್ಕೊಂಡ್ರೆ ಎಷ್ಟಾಗುತ್ತೆ ಅಂತೆಲ್ಲ.
You are going to reach by nine forty-five. Okay, we are available, but there is a issue. Okay, like uh, you need the power supply, right? You need, uh, but uh, currently the power is gone. Okay, it has been already half an hour, but still the power not yet came. Maybe come, we are not sure. Okay, so if it is the same number, if it is the same number, then we will update.
From H S R to here you need to travel. Okay, can you reschedule at your end only? No, what I am telling, like nine up to nine forty-five, like at what time you will start there? You are already on the way. Okay. Okay. If the power is not there, then we, you can't do anything, right? Mm. Okay. Okay. Mm. Okay.
ಹಾಂ, ಅವಳು ಒಂಬತ್ತು ಗಂಟೆಗೆ ಇಟ್ಕೊಂಡು ಇವಾಗ ಬರ್ತಿದ್ಲಂತ.
Mm.
ಅವಳದು ಲಕ್ಕಿ ಎಲ್ಲ ಚೆನ್ನಾಗಿದೆ ಬಿಡು. ಫೋನ್ ಮಾಡಿದಾಳಲ್ಲ ಬರ್ತಾ ಇದ್ದೀನಿ ಅಂತ, ಬಂದ್ಬಿಟ್ಟು ಮಾಡಲಿಲ್ವಲ್ಲ. ರೀಡೆ ರೀಶೆಡ್ಯೂಲ್ ಯಾವಾಗ ಮಾಡ್ತಾಳಂತೆ?
ಕಷ್ಟ ಕಷ್ಟ ಬಂದ ನೋಡು.
ರೀಶೆಡ್ಯೂಲ್ ಯಾವಾಗ ಮಾಡ್ತಾಳಂತೆ?
ನಾಳೆ ಯಾವಾಗ ನಾಳೆ ಮಾಡ್ಬೇಕಷ್ಟೆ, ನಾಳೆ ಮಾಡ್ಬೇಕದನ್ನು.
ಹೌದಾ?
ಹ್ಞೂ, ಕಷ್ಟ ಮೇಡಮ್ ರೆಡಿ ಆಗಿಲ್ಲ ಲೇಟ್.
ಏನಾಗಲ್ಲ ಬಿಡು. ಅಲ್ಲ
ಇದು ಹಿಂಗೆ ಚೆನ್ನಾಗವಲ್ಲ.
ಹಿಂಗೆ ಚೆನ್ನಾಗ?
ಹ್ಞೂ
ಅಯ್ಯ, ಹಿಂಗೆ ಚೆನ್ನಾಗಿದ್ದೇನೆ ನಾನು.
ಹ್ಞೂ.
ಇವಾಗ ಹಬ್ಬ ಹತ್ರ ಬರ್ತಿದೆಯಲ್ಲ, ಅದಕ್ಕೋಸ್ಕರ ಒಂದು ಹೆಲ್ದಿ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ದೀಪಾವಳಿ ಹಬ್ಬಕ್ಕೂ ಆಗುತ್ತೆ, ಮತ್ತೆ ಹೆಲ್ದಿ ಇರುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವರು ನಂಗೆ ಅಕ್ಕಿ ಚಕ್ಲಿ ಇಷ್ಟ ಆಗಲ್ಲ, ಅವ್ರು ಯಾವಾಗ್ಲೂ ಜಾಸ್ತಿ ರಾಗಿದೇನೆ ನೋಡ್ತಿರ್ತಾರೆ. ಅದಕ್ಕೆ ಸರಿ ರಾಗಿದೆ ಏನಾದ್ರು ಮಾಡೋಣ ಅಂತ ಅನ್ಕೊಂಡು ರಾಗಿ ಚಕ್ಲಿನೇ ಮಾಡೋಣ ಇವತ್ತು ಅಂತ ಅನ್ಕೊಂಡಿದೀನಿ. ಇದಂತೂ ತುಂಬಾನೇ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ನೀವು ಯಾವಾಗ್ಲಾದ್ರೂ ಅಕ್ಕಿ ಎಲ್ಲ ಇಷ್ಟ ಆಗಲ್ಲ, ಹೆಲ್ತಿಗೆ ಹೆಲ್ತಿ ಪರ್ಪಸ್ ಬೇಕು ಅಂತ ಅಂದ್ರೆ ಈ ತರ ರಾಗಿ ಚಕ್ಲಿನ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಆ ನಂಗಂತೂ ತುಂಬಾ ಇಷ್ಟ ಆಗುತ್ತೆ. ಮತ್ತೆ ತುಂಬಾ ಕೆಂಪು ರಾಗಿ ಇತ್ತು ನನ್ನ ಹತ್ರ, ಅದಕ್ಕೆ ಇವಾಗ ಇದ್ದಾಗ್ಲೇ ಮಾಡ್ಕೊಬಿಡೋಣ. ಸ್ವಲ್ಪ ಕಪ್ಪು ಇದ್ದಿದ್ ರಾಗಿ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಕೆಂಪು ರಾಗಿ ಇತ್ತಲ್ವಾ, ಇದ್ರಲ್ಲಿ ಮಾಡ್ಕೊಬಿಟ್ರೆ ಇನ್ನೂ ಒಂಥರ ನೋಡಕ್ಕೂ ಚೆನ್ನಾಗಿರುತ್ತೆ, ತಿನ್ನಕ್ಕೂ ಒಂಥರ ತುಂಬಾ ಹೆಲ್ದಿ ಆಗಿರುತ್ತೆ. ತುಂಬಾ ಕಪ್ಪು ಇದ್ರೆ ನಂಗೆ ಇಷ್ಟ ಆಗಲ್ಲ, ರಾಗಿ ಮುದ್ದೆನೇ ಆಗ್ಲಿ ಅಥವಾ ಇದೇ ಆಗ್ಲಿ. ಒಂದ್ ಮೀಡಿಯಂ ಕಪ್ಪು ಇದ್ರು ಓಕೆ, ತುಂಬಾ ಕಪ್ಪಿದ್ರು ನಂಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನನ್ ಮಗುಂಗೆ ಊರಿಂದ ಕೆಂಪು ರಾಗಿ ಹಿಟ್ಟು ಕಳ್ಸಿದ್ರು, ಅದ್ರಲ್ಲೇ ನಮ್ಮ ಮನೆಯವರು ಚಕ್ಲಿ ಮಾಡು ತಿನ್ನೋಣ ಅಂತ ಹೇಳಿದಾರೆ. ಸರಿ ಅದನ್ನೇ ಮಾಡೋಣ ಅನ್ಕೊಂಡು ಬಂದಿದ್ದೀನಿ. ನಿಮ್ಗೂ ಒಂದ್ಸಲಿ ಶೇರ್ ಮಾಡೋಣ ಅನ್ಕೊಂಡು ಬನ್ನಿ, ಯಾವ ತರ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ನೀವು ಇಷ್ಟ ಆದ್ರೆ ದಯವಿಟ್ಟು ನಿಮ್ಮ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಈಗ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ.
ಎಳ್ಳು ಮತ್ತೆ ಅಜ್ವೈನ್ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ. ಅದಾದ್ಮೇಲೆ ಖಾರದ ಪೌಡರ್ ತಗೊಂಡಿದ್ದೀನಿ, ಅಂದ್ರೆ ಅಚ್ಚ ಖಾರದ ಪುಡಿ ತಗೊಂಡಿದ್ದೀನಿ ಒಂದ್ ಎರಡು ಟೇಬಲ್ ಸ್ಪೂನು. ಆಮೇಲೆ ಹುರಿಗಡ್ಲೆ, ಇದೇ ಬೌಲಲ್ಲಿ ಒಂದೂವರೆ ಬೌಲಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ. ಇಷ್ಟೇನೆ ಬೇಕಾಗಿರೋದು ಚಕ್ಲಿ ಮಾಡಕ್ಕೆ. ನೀವು ಆದಷ್ಟು ಬೇಗ ಮಾಡ್ಕೊಬಿಡ್ಬೋದು ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ರೆ, ಮತ್ತೆ ಹೆಲ್ದಿಯಾಗೂ ಇರುತ್ತೆ. ಈಗ ಬನ್ನಿ ಯಾವ ತರ ಮಾಡೋದು ಅಂತ ತೋರಿಸ್ತೀನಿ. ಮತ್ತೆ ಸ್ವಲ್ಪ ಎಣ್ಣೆನ ಕಾಯಿಸಿ ಎತ್ತಿಟ್ಕೊಂಡಿದ್ದೀನಿ. ಇದು ಕಾಯಿಸಿರೋ ಎಣ್ಣೆ. ಮೊದಲಿಗೆ ರಾಗಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ರಾಗಿ ಹಿಟ್ಟು ಉಪ್ಪನ್ನ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಖಾರನೇ ಇರಲಿ ಅಂತ ಜಾಸ್ತಿ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಎಳ್ಳು ಮತ್ತೆ ಅಜ್ವೈನ ಹಾಕೋತಿದ್ದೀನಿ. ಹುರಿಗಡ್ಲೆನ ಈ ತರ ಮಿಕ್ಸರ್ ಜಾರಿಗೆ ಹಾಕಿ ಪೌಡ್ರು ಮಾಡ್ಕೊಂಡಿದ್ದೀನಿ. ನಿಮ್ಗೇನಾದ್ರೂ ಬೇಕು ಅಂತಂದ್ರೆ ಜರಡಿ ಮಾಡ್ಕೋಬೋದು. ನಂದು ಫೈನ್ ಪೇ ಪೌಡ್ರ್ ತರ ಆಗಿದೆ, ಅದಕ್ಕೆ ನಾನು ಹಂಗೆ ಹಾಕೋತಾ ಇದ್ದೀನಿ. ಹ್ಮ್ ಸೇರಿಸ್ಕೋಬೇಕು. ಇದಾದ್ಮೇಲೆ ಎಣ್ಣೆನ ಹಾಕೋತಾ ಇದ್ದೀನಿ. ನೋಡಿ ಹಾಕೊಳ್ಳಿ ಎಣ್ಣೆ, ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ಎಣ್ಣೆನ ಕಾಯಿಸಿ ಹಾಕೊಂಡಿರೋದು ನಾನು, ಕಾಯಿಸಿ ಬಿಸಿ ಮಾಡಿ ಹಾಕೋಬೇಕು. ಹಾಕ್ಬಿಟ್ಟು ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ತರ ಬರ್ಬೇಕು ಹಿಟ್ಟು, ಹಿಂಗ್ ಮಾಡಿದ್ರೆ ಉಂಡೆ ತರ. ಈಗ ಕಾಯಿಸಿದೀವಲ್ಲ ನೀರ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾದ್ಕೋಬೇಕು ನೀವು. ಮೊದಲಿಗೆ ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ನೀರ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ ಮಾಡ್ಕೊಳ್ಳಿ. ಒಟ್ಟಿಗೆ ನೀವು ಹಾಕೋಬಿಟ್ರಿ ಅಂತಂದ್ರೆ ಅದ ಗೊತ್ತಾಗೋದಿಲ್ಲ, ಅವಾಗ ಚಕ್ಲಿ ಚೆನ್ನಾಗ್ ಬರೋದಿಲ್ಲ. ಇಲ್ಲಿ ನೋಡಿ, ನಾದ್ತಾ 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 ಯಾವದಕ್ ಬರ್ತಿದೆ ಅಂತ ಈ ತರ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ನಾದ್ಕೊಳ್ಳಿ ಚೆನ್ನಾಗಿ. ನೋಡಿ, ಆಲ್ಮೋಸ್ಟ್ ಅದಕ್ ಬಂತು. ಇವಾಗ ಇನ್ನೊಂದ್ಸಲಿ ನೀಟಾಗಿ ನಾದ್ಕೊಳ್ಳೋಣ. ನೋಡ್ತಿದ್ದೀರಲ್ವಾ, ಚೆನ್ನಾಗಿ ಎರಡು ಕೈಲಿ ಈ ತರ ನಾದ್ಕೊಳ್ಳಿ.
ನೀವು ರಾಗಿನೇ ಹುರ್ಕೊಂಡು ಅದಕ್ಕೆ ಎಲ್ಲ ಹುರ್ದು ಹುರ್ದು ಹಾಕೊಂಡು ಮಾಡ್ಬೋದು. ಬಟ್ ನನ್ನ ಹತ್ರ ಆಲ್ರೆಡಿ ರಾಗಿ ಹಿಟ್ಟಿರೋದ್ರಿಂದ ನಾನು ಮಾಡ್ಕೋತಾ ಇದ್ದೀನಿ. ನೀವು ಬೇಕಂತಂದ್ರೆ ರಾಗಿನೇ ಹುರಿದು ಮಾಡ್ಕೋಬೋದು, ಅಥವಾ ಅಥವಾ ಈ ತರ ರಾಗಿ ಹಿಟ್ಟಿದ್ರೆ ನಾನು ಬಿಸಿಲಲ್ಲಿ ಒಣಗಿಸಿ ಮಾಡಿರೋದ್ರಿಂದ ತೊಳೆದು ಏನೂ ಆಗೋದಿಲ್ಲ, ಇದೇ ಚೆನ್ನಾಗಿರುತ್ತೆ. ಈಗ ಅಕ್ಕಿನೂ ಅಷ್ಟೇ ಅಲ್ವಾ, ಅಕ್ಕಿ ಹಿಟ್ಟಿಂದನೇ ಚಕ್ಲಿನ ಮಾಡ್ಬಿಡ್ತೀವಲ್ಲ, ಅದೇ ತರ ನೋಡಿ ಈ ತರ ಆಯ್ತು. ಹಿಟ್ಟು ಈ ತರ ಇರ್ಬೇಕು. ಹಿಟ್ಟು ನಾದ್ಕೊಂಡಿದ್ದಾಗಿದೆ. ಇವಾಗ ಈ ತರ ಹಿಟ್ಟು ನಾದ್ಕೊಂಡ್ಮೇಲೆ ಈಗ ಚಕ್ಲಿನ ಯಾವ ತರ ಮಾಡೋದು ಅಂತ ತೋರ್ಸೋಣ. ನೀವು ಈ ತರ ರಾಗಿ ಚಕ್ಲಿ ಮಾಡ್ಕೊಳ್ಳೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ, ನಮಗೂ ತುಂಬಾ ಇಷ್ಟ ಆಗುತ್ತಲ್ವಾ. ಈ ತರ ಒಂದ್ಸಲಿ ಮಾಡ್ಕೊಂಡ್ ನೋಡಿ. ಈ ತರ ಹಿಟ್ಟು ರೆಡಿ ಆಯ್ತು. ಇವಾಗ ನಾವು ರಾಗಿ ಚಕ್ಲಿ ಅಂದ್ರೆ ಚೆನ್ನಾಗಿರಲ್ವೇನೋ ಅಂತ ಎಲ್ಲ ಮಾಡ್ಕೊಳ್ಳೋದಿಲ್ಲ. ಈ ತರ ಕೆಂಪು ರಾಗಿ ತಗೊಂಡ್ ಮಾಡ್ಕೊಂಡ್ರೆ ನಿಮಗೆ ಇದು ರಾಗಿ ಚಕ್ಲಿ ಅಂತ ಅಷ್ಟೊಂದು ಅನ್ಸೋದೇ ಇಲ್ಲ ಅಂತ ನನಗೆ ಅನ್ಸುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಮಗ ಆಲ್ರೆಡಿ ಬಂದ್ಬಿಟ್ಟಿದ್ದಾನೆ ಹೆಂಗೈತೆ ಅಂತ ನೋಡಕ್ಕೆ. ಎಲ್ಲಿ ಮೇಲೆ ಅಲ್ಲಿ ಕೂತ್ಕತಿ ಮೇಲೆ ಹ್ಮ್ ಸುಮ್ನಿರ್ಬೇಕಾದ್ರೆ ಅಲ್ಲೇನಕ್ಕೆ, ಅಲ್ಲೇನಿಲ್ಲ ಎಣ್ಣೆಗೆ ಇವಾಗ ಹಾಕ್ಬೇಕು, ಅದೊಳಕ್ಕೆ ಹಾಕ್ಬೇಕು. ಅದೊಳಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಬೇಗ ಬೇಗ ಹಾಕಿ ಮಾಡ್ಕೊಳ್ಳೋಣ, ಸರಿನಾ? ನೀನು ತಿನ್ಬೋದು, ಸರಿನಾ? ಕೇಳಿಸ್ತಾ? ನನ್ ಮಗ ಆಲ್ರೆಡಿ ರೆಡಿಯಾಗಿ ಬಂದ್ಬಿಟ್ಟಿದ್ದಾನೆ. ಇವಾಗ ಮಾಡ್ಕೊಡ್ಬೇಕು ತಿನ್ನಕ್ಕೆ. ಲವಿ ಹೆಂಗ್ ಅಳ್ತಿದ್ದೀನಿ ತೋರ್ಸೋರಿಗೆ, ಅಲ್ಲಿ ತೋರ್ಸೋರಿಗೆ. ಹ್ಮ್ ಹೆಂಗೆ ಹೆಂಗ್ ಅಳ್ತೀಯ ತೋರ್ಸು. ಹ್ಮ್ ಇವಾಗ ಮಾಡಿ ಕೊಡೋಣ ನನ್ ಮಗನ್ ಬೇಗ, ಅಲ್ವಾ ಮಗ್ನೆ?
ನೀವು ಹಿಟ್ಟನ್ನೆಲ್ಲ ನಾದ್ಕೋಬೇಕಾದ್ರೆ ಬಿಸಿ ಎಣ್ಣೆ ಬಿಸಿ ನೀರು ಕಾಯಿಸಿ ಹಾಕ್ಕೊಂಡೇ ನಾದ್ಕೋಬೇಕು. ಇಲ್ಲಾಂದರೆ ಹಿಟ್ಟು ಚೆನ್ನಾಗಾಗೋದಿಲ್ಲ, ಆವಾಗ ನಿಮಗೆ ಚಕ್ಲಿನೂ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀವು ನಾದ್ಕೊಳ್ಳೋದು ಬಿಸಿ ಎಣ್ಣೆ ಮತ್ತು ಬಿಸಿ ನೀರು ತುಂಬಾ ಇಂಪಾರ್ಟೆಂಟು.
ನೀಟಾಗಿ ನಾದ್ಕೊಂಡು ಮಾಡ್ಕೋಬೇಕು ಅಲ್ವೇನಪ್ಪಿ? ಹಾ ಅಲ್ಲಿ ಹ್ಮ್ ನನ್ ಮಗ ಅಂತೂ ತಿನ್ನಕ್ಕೆ ಫುಲ್ ರೆಡಿ ಆಗಿದ್ದಾನೆ. ಹಾ ನಿಮಗೆ ಎಷ್ಟು ಬೇಕು ಸೈಜಿಗೆ ಒರಳಿಗೆ ಅಷ್ಟನ್ನ ಈ ತರ ಮಾಡ್ಕೊಳ್ಳಿ. ಮಾಡ್ಕೊಂಡು ಒಂದ್ಸಲಿ ಇದನ್ನು ನಾದ್ಕೊಂಡು ಹ್ಮ್ ಇದನ್ನು ನಾದ್ಕೊಂಡು ನೀಟಾಗಿ ಇದನ್ನ ಒರಳಿಗೆ ಹಾಕೋಬೇಕು. ನೀಟಾಗಿ ನೋಡ್ರಿ, ಈ ತರ ಆಗಿರ್ಬೇಕಿಟ್ಟು ನೋಡಿ, ಈ ಇದ್ರಲ್ಲಿ ಇರ್ಬೇಕಿಟ್ಟು. ಆವಾಗ ನಿಮಗೆ ಚಕ್ಲಿ ತುಂಬಾ ಚೆನ್ನಾಗಿ ಬರೋದು, ಇಲ್ಲಾಂದ್ರೆ ಹೊಡ್ಕೊಬಿಡುತ್ತೆ ನೀವು ಒತ್ತುತ್ತಿರ್ಬೇಕಾದ್ರೆ. ನೋಡ್ರಿ, ನನ್ ಮಗನೂ ಚೆಕ್ ಮಾಡಿ ನೋಡ್ತಾನೆ. ಏನಪ್ಪಿ ಕಲ್ಲು
ಕಲ್ಲು.
ಇಷ್ಟ ಆಗುತ್ತಾ ಕಳ್ಳು ನಿಂಗೆ ಚಕ್ಲಿ? ಇರು, ಇಷ್ಟ ಆಗುತ್ತಾ ನಿಂಗೆ? ಹಾ, ಈಗ ಮಮ್ಮಿ ಮಾಡ್ಕೊಡ್ತಾಳೆ, ತಿಂತೀಯಾ? ಹೆಂಗ್ ತಿಂತೀಯಾ? ಹೆಂಗ್ ತಿಂತೀಯಾ? ಹಂಗ್ ತಿಂತೀಯಾ? ಇಷ್ಟ ಆಗುತ್ತಾ?
ಮುನ್ನ
ಹಾ, ಹಿಟ್ಟು.
ಟು ನಾನ
ಹ್ಮ್ ಹಿಟ್ಟು.
ಟು
ಹ್ಮ್
ಮನೆ
ಹ್ಮ್ ಇವಾಗ ಹಿಟ್ಟಿತ್ತಲ್ಲ, ಅದನ್ನ ಇದ್ರೊಳಗಡೆ ಈ ತರ ಹಾಕೊಳ್ಳಿ. ಹಾಕೊಂಡು ಕ್ಲೋಸ್ ಮಾಡಿ ಒತ್ಕೊಳ್ಳೋಣ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಒಂದ್ ಸ್ವಲ್ಪನೂ ಒಡ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇದನ್ನ ಈ ತರ ಅಂಟಿಸ್ಕೋಬೇಕು. ಇದನ್ನು ಈ ತರ ಅಂಟಿಸ್ಕೊಳ್ಳಿ. ಅದೇ ತರ ಒಂದು ಮೂರು ಹಾಕಿ ತೋರಿಸ್ತೀನಿ ನಾನು. ನೀವು ಮೂರು ಸುತ್ತು, ಐದು ಸುತ್ತು, ನಿಮ್ಗೆ ಎಷ್ಟು ಸುತ್ತು ಬೇಕಷ್ಟು ಮಾಡ್ಕೋಬೋದು. ಅಷ್ಟೇ ಸುತ್ತು ಇಷ್ಟೇ ಸುತ್ತು ಅಂತ ಏನಿಲ್ಲ.
ಮನೆ
ಮುಟ್ಬಾರ್ದು ಮುಟ್ಬಾರ್ದು, ಹಾಳಾಗುತ್ತಪ್ಪು.
ಟು
ಹ್ಮ್ ಟೂ ಬಿಡ್ತೀಯಾ?
ಟು ಟು ಮತ್ತು
ಹ್ಮ್ ಇಟ್ಟು ಮುಟ್ಬೇಡ ಮುಟ್ಬೇಡ.
ಮನೆ ಮತ್ತು
ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಬಂತು ಅಂತ ಅಂದ್ಬಿಟ್ಟು ಇದನ್ನ ಎಣ್ಣೆಗೆ ಹಾಕೊಳ್ಳೋಣ. ನಾನು ಎಣ್ಣೆ ಕಾಯ್ದಿದೆ ಅಂತ ಒಂದು ಪೀಸ್ ಹಾಕೊಂಡು ನೋಡ್ತಾ ಇದ್ದೀನಿ. ಓ, ಎಣ್ಣೆ ಸಖತ್ತಾಗಿ ಕಾದಿದೆ. ಈ ತರ ಗುಳ್ಳೆ ಬರಬೇಕು. ಅವಾಗ ಒಂದು ಪೀಸ್ ಹಾಕೊಂಡು ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹಾಕೋಬಹುದು. ಅಪ್ಪು ಎಲ್ಲ ಅಣ್ಸಿದೆಯಲ್ಲ ಅಪ್ಪು, ಏನ್ ಮಾಡ್ಲಿ? ಈ ತರ ಗುಳ್ಳೆ ಕಮ್ಮಿ ಆಗ್ತಿರ್ಬೇಕು, ಅವಾಗ ಚಕ್ಲಿ ಬೇಯ್ತಿದಾವೆ ಅಂತ. ನೀವು ಇನ್ನೊಂದ್ ಕಡೆ ಈ ತರ ಫೋಲ್ಡ್ ಮಾಡಿ ಬೇಯಿಸ್ಕೊಳ್ಳಿ. ಸುಮ್ನಿರು ಬಂಗಾರಿ. ಹಿಂಗೆ ಗುಳ್ಳೆ ಎಲ್ಲ ಕಮ್ಮಿ ಆಯ್ತು ಅಂತಂದ್ರೆ ಚಕ್ಲಿ ಚೆನ್ನಾಗ್ ಬೆಂದಿದೆ ಅಂತ. ಇದನ್ನ ಎತ್ಕೊಳ್ಳೋಣ ಇವಾಗ.
ನೋಡ್ರಿ ಎಷ್ಟು ಚೆನ್ನಾಗಿದೆ. ಈಗ ನೋಡಿ, ಎಲ್ಲ ಚಕ್ಲಿನೂ ಈ ತರ ಬಿಟ್ಕೋಬೇಕು ನೀವು. ಇದನ್ನ ಈ ತರ ಆ ಕಡೆ ಈ ಕಡೆ ಮಾಡಿ ಬೇಯಿಸ್ಕೊಳ್ಳಿ. ಮತ್ತೆ ಒಂದೊಂದೇ ಈ ತರ ಮಗ್ಚಾಕನು ಬೇಯಿಸ್ಕೋಬೋದು. ಗುಳ್ಳೆಗಳೆಲ್ಲ ಕಮ್ಮಿ ಆದ್ರೆ ಚೆನ್ನಾಗಾಗಿದೆ ಚಕ್ಲಿ ಅಂದ್ಬಿಟ್ಟು. ಆಲ್ಮೋಸ್ಟ್ ಆಗಿದೆ. ಇವಾಗ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಗುಳ್ಳೆ ಎಲ್ಲ ಪೂರ್ತಿ ಕಮ್ಮಿ ಆಗ್ಲಿ. ಆದಷ್ಟು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು ನೀವು. ಈಗ ಆಗಿದೆ, ಎತ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ. ಅಕ್ಕಿ ಚಕ್ಲಿಗೇನು ಕಮ್ಮಿ ಇಲ್ಲ, ಆ ಥರ ಇದಾವೆ ಮಾತ್ರ. ಹಾ, ಏನಪ್ಪು ಎಲ್ಲಿಗೆ ಬಲ್ಲಿ ತಟ್ಟೆ ಚಕ್ಲಿ ತಿಂತೀಯಾ? ಚಕ್ಲಿ ಇದೇ ತರ ಎಲ್ಲ ಚಕ್ಲಿನೂ ಮಾಡ್ಕೊಂಡು ತೋರಿಸ್ತೀನಿ ನಿಮ್ಗೆ. ಹೆಂಗಿದೆ? ಹ್ಮ್ ಚೆನ್ನಾಗಿದ್ಯಾ? ಎಲ್ಲ ಚಕ್ಲಿನೂ ಒತ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ, ಒಂದೂ ಕಟ್ಟಾಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಬೇಕು ಅಂದ್ರೆ ಕಟ್ಟಾಗೋ ತರನು ಮಾಡ್ಕೋಬಹುದು, ಅದೇನಿಲ್ಲ. ಅದ್ರೊಳಗಡೆನೆ ಒತ್ಬಿಟ್ರೆ ಎಣ್ಣೆ ಒಳಗೆ ಕಟ್ಟಾಗ್ಬಿಡುತ್ತೆ. ಈಗ ಒತ್ಕೊಂಡಿದ್ದೆಲ್ಲ ಅದೆಲ್ಲ ಚಕ್ಲಿನ ಹಾಕಿ ಅದರೊಳಗೆ ಬೇಯಿಸ್ಕೋತೀನಿ.
ಅದೇ ಹಿಟ್ಟಲ್ಲಿ ಸ್ವಲ್ಪ ಕೋಡ್ಬಳೆನೂ ಮಾಡ್ಕೊಬಿಡೋಣ ಅಂತ ಮಾಡ್ಕೊತಿದ್ದೀನಿ. ನೀವು ನೋಡಿದ್ರಲ್ಲ, ಒಂದು ಮಿತ್ಕೆ ಅಷ್ಟು ಹಿಟ್ಟು ತೊಗೊಂಡು ಈ ಥರ ಚೆನ್ನಾಗಿ ಉಜ್ಕೊಳ್ಳಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಥರ ಉಜ್ಕೋಬೋದು, ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಈ ಥರ ಅಂಟಿಸ್ಕೊಂಡು ಅಂಟಿಸ್ಕೊಂಡು ಮಾಡ್ಕೊಬೋದು. ನೀವು ಚಕ್ಲಿ ಮಾಡಿ ಬೇಜಾರಾಯಿತು ಅಥವಾ ನಿಮಗೆ ಚಕ್ಲಿ ಒಂದೇ ದಿನಕ್ಕೆ ಬೋರ್ ಆಗುತ್ತೆ ಅಂತಂದರೆ ಅದೇ ಹಿಟ್ಟಲ್ಲಿ ಈ ಥರ ಕೋಡ್ಬಳೆನೂ ಮಾಡ್ಕೊಬೋದು. ನೀವು ನೋಡ್ತಿದ್ದೀರಲ್ವ, ನಾನು ತುಂಬ ಕೋಡ್ಬಳೆ ಮಾಡಿಕೊಂಡೆ. ನನ್ನ ಮಗುಂಗೆ ಸ್ವಲ್ಪ ಸಣ್ಣ ಸಣ್ಣ ಮಾಡಿಕೊಂಡೆ, ನಮಗೆ ಸ್ವಲ್ಪ ದಪ್ಪ ಮಾಡಿಕೊಂಡೆ. ಅದನ್ನೆಲ್ಲ ಈ ಥರ ಎಣ್ಣೆಲಿ ಬಿಟ್ಟು ನೀಟಾಗಿ ಫ್ರೈ ಮಾಡಿದರೆ ಆಯಿತು. ನೀಟಾಗಿ ಗುಳ್ಳೆ ಎಲ್ಲ ಕಮ್ಮಿ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದನ್ನು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತಾಯಿದ್ದೀನಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಒಂದೇ ಹಿಟ್ಟಲ್ಲಿ ಚಕ್ಲಿ ಕೋಡ್ಬಳೆ ಮಾಡಿಕೊಂಡೆ ಅಂತ.
ಒಂದೇ ಹಿಟ್ಟಲ್ಲಿ ದಿಢೀರ್ ಚಕ್ಲಿ ಮತ್ತೆ ಕೋಡ್ಬಳೆನ ಯಾವ ತರ ಮಾಡೋದಂತ ನೋಡ್ಕೊಂಡ್ರಲ್ವಾ. ಇಷ್ಟೇನೆ ಸಿಂಪಲ್ ಆಗಿ ನೀವು ಮನೆಗಳಲ್ಲಿ ಟ್ರೈ ಮಾಡ್ಬೋದು. ಎಣ್ಣೆ ಐತೆ ಕಣಪ್ಪಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಳಂತೂ. ಮಗು ಕೋಡ್ಬಳೆ ಚೆನ್ನಾಗಿತ್ತಾ? ಕೋಡ್ಬಳೆ ಚೆನ್ನಾಗಿತ್ತಾ? ಅವ್ರು ಹೇಳಿ ಹೆಂಗಿತ್ತಂತ ತಿಂತಿದ್ಲ.
ತೋರ್ಸು, ಆ ಕಡೆ ಮುಖ ತೋರ್ಸು, ನಿಂದು ಮುಖ ತೋರ್ಸು. ಚೆನ್ನಾಗಿತ್ತಾ? ತುಂಬಾನೇ ಇಷ್ಟ ಆಯ್ತು. ಸುಡುತ್ತೆ ಅಮ್ಮಿ, ಅಮ್ಮಿ ಸುಡುತ್ತೆ ಕಣಮ್ಮಿ. ಮುಟ್ ನೋಡು ಒಂದ್ಸಲಿ, ಒಂದ್ ಮುಟ್ ನೋಡು. ನೋಡ್ರಿ, ಇವ್ನ ಇಟ್ಕೊಂಡು ಚಕ್ಲಿ ಕೋಡ್ಬಳೆ ಮಾಡೋದು ಹೆಂಗೆ. ಹೆಂಗೋ ಸ್ಟವ್ ಮೇಲಿರೋದಕ್ಕೆ ಸರಿ, ನನ್ ಪುಣ್ಯ. ನೋಡಿದ್ರಲ್ಲ ಎಷ್ಟು ಕ್ವಿಕ್ ಆಗಿ ಈಸಿಯಾಗಿ ಚೆನ್ನಾಗಿ ಮಾಡ್ಕೋಬೋದು ಕೋಡ್ಬಳೆ ಚಕ್ಲಿ ಎರಡು. ದಿಢೀರ್ ಚಕ್ಲಿ ಮತ್ತೆ ಕೋಡ್ಬಳೆನ ಒಂದೇ ಹಿಟ್ಟಲ್ಲಿ ಎಷ್ಟು ಸಿಂಪಲ್ ಆಗಿ, ಎಷ್ಟು ಬೇಗ, ಎಷ್ಟು ಕ್ವಿಕ್ ಆಗಿ ಮಾಡ್ಕೋಬೋದು ಅಂತ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಅಕ್ಕಿದ್ ಮಾಡ್ಕೋತೀರಾ ಅಂತಂದ್ರೆ ಇವಾಗಿನ ಜನರೇಷನ್ ಅಲ್ಲಿ ಅಷ್ಟೊಂದೆಲ್ಲ ಆ ತರ ಇಷ್ಟಪಡೋರು ಇರಲ್ಲ. ಆದಷ್ಟು ರಾಗಿ, ಜೋಳ ಮತ್ತೆ ಗೋಧಿ ಈ ತರನೇ ಯೂಸ್ ಮಾಡ್ತಿರ್ತಾರೆ. ಅದ್ರಲ್ಲೂ ರಾಗಿ ಅಂತೂ ಹೆಲ್ದಿ ತುಂಬಾನೇ ಒಳ್ಳೇದು. ಅವಾಗ ಈ ತರ ಒಂದ್ಸಲಿ ಚಕ್ಲಿ ಮತ್ತೆ ಕೋಡ್ಬಳೆ ಮಾಡ್ಕೊಂಡ್ರೆ ಹೆಲ್ದಿಗೂ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಂಗಂತೂ ತುಂಬಾನೇ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಎಷ್ಟು ಬೇಗ ಮಾಡ್ಕೊಂಡು ಅರ್ಧ ಗಂಟೆಲೇನೆ ಚಕ್ಲಿ ಮತ್ತೆ ಕೋಡ್ಬಳೆ ಎರಡನ್ನೂ ಮಾಡ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಒಂದ್ ಅರ್ಧ ಕೆಜಿ ಅಷ್ಟು ಮಾಡ್ಕೊಂಡಿದ್ದೆ. ತುಂಬಾನೇ ಚೆನ್ನಾಗಿತ್ತು, ಟೇಸ್ಟ್ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಬೇಕಾದ್ರೆ ತಿಂದು ತೋರಿಸ್ತೀನಿ ನೋಡಿ. ನೋಡಿ, ಮೂರು ವರ್ಷ ಕೈಯಿಂದ ಪಟ್ ಅಂತ ಮುದ್ದೋಗ್ಬೇಕು, ಈ ತರ ಆಗ್ಬೇಕು. ಅವಾಗ ಚಕ್ಲಿ ಆಗಿ ನೋಡ್ತಿದ್ದೀರ, ಈ ತರ ಸೌಂಡ್ ಬರ್ಬೇಕು. ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ. ಮನೇಲೇನೆ ಒಂದ್ ಅರ್ಧ ಗಂಟೆಲೆ ಮಾಡ್ಕೊಳ್ಬೋದು. ನಾನೇ ಒತ್ತಿ ನಾನೇ ಬೇಯಿಸಿದ್ರೆ ನಿಮ್ಗೆ ಯಾರಿಗಾರು ಹೆಲ್ಪರ್ ಇದ್ರು ಅಂತಂದ್ರೆ ಇನ್ನ ಈಸಿ ಆಗುತ್ತೆ, ಬೇಗ ಮಾಡ್ಕೋವಾಗ. ನಂಗಂತೂ ತುಂಬಾನೇ ಇಷ್ಟ ಆಯ್ತು ಕೋಡ್ಬಳೆನಲ್ಲಿ. ಕೋಡ್ಬಳೆ ಅಂತೂ ಇನ್ನೂ ಕ್ರಿಸ್ಪಿ ಆಗುತ್ತೆ, ಚಕ್ಲಿಗಿಂತಲೂ ಕೋಡ್ಬಳೆ ಚೆನ್ನಾಗಿದೆ. ಎರಡೂನು ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್ ಹತ್ರ. ಹ್ಮ್ ಹ್ಮ್ ನಾನು ದೀಪಾವಳಿ ಹಬ್ಬಕ್ಕೆ ಬೇಕಲ್ವಾ ಅಂತ ಅಂದ್ಬಿಟ್ಟು ಮಾಡ್ಕೊಂತೀನಿ. ನಮ್ಮ ಮನೆಯವ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ ರಾಗಿ ಐಟಮ್ಸ್ ಇಂದ ಮಾಡೋದು ಅಂದ್ರೆ. ಒಂದು ಬೋಟಿನ ತರ್ಸ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಇದನ್ನೇ ಮಾಡೋಣ ಅಂತ ಮಾಡಿದೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲಿ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಬಂದಿತ್ತು ಅಂದ್ಬಿಟ್ಟು. ಇಲ್ಲಿ ನೋಡಿ, ಬಿಳಿ ಎಳ್ಳುಗಳು ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ನನ್ನ ಮಗ ಒಂದೊಂದನ್ನ ಇದು ಮಾಡಿ ಇಟ್ಟಿದ್ದೇನೆ, ಕಟ್ ಮಾಡಿ. ನಾನು ಇದನ್ನು ಏರ್ ಟೈಟ್ ಬಾಕ್ಸಿಗೆ ಹಾಕಿ ಇಡ್ತಿದ್ದೀನಿ.
ನೀವು ಈ ತರ ಮಾಡಿ ಇಟ್ಕೊಬಿಟ್ರೆ ಒಂದ್ ತಿಂಗಳು ಹದಿನೈದು ದಿನ ಅಂತೂ ಆರಾಮಾಗಿ ಬಂದ್ಬಿಡ್ತವೆ. ನಾನು ಸ್ವಲ್ಪ ಇವಾಗ ಎತ್ತಿಟ್ಕೊಂಡು ಹಾಗೆ ಇಡ್ತೀನಿ.
ದೀಪಾವಳಿ ಹಬ್ಬ ಬಂತಲ್ಲ, ಅದಕ್ಕೆ ಎಮ್ ಐ ಅವರು ನಮ್ಮ ಮನೆಯವ್ರಿಗೆ ಗಿಫ್ಟ್ ಥರ ಇಯರ್ಲಿ ಇಯರ್ಲಿ ಏನೇನಾದರೂ ಕೊಡ್ತಾನೆ ಇರ್ತಾರೆ. ಈ ಸಲ ಏನು ಕೊಟ್ಟಿದ್ದಾರೋ ಗೊತ್ತಿಲ್ಲ, ಅದಕ್ಕೆ ನಾನು ಇಷ್ಟು ಲೇಟಾಗಿ ಕೊಟ್ಟಿದ್ದಾರಲ್ಲ ಅಂತ ಅಂದ್ಕೊಂಡು ಅನ್ಬಾಕ್ಸ್ ಮಾಡಿ ನೋಡೋಣ, ಏನೆಲ್ಲ ಕೊಟ್ಟಿದ್ದಾರೆ, ಯಾವುದೆಲ್ಲ ಎಷ್ಟಾಗುತ್ತೆ ಅಂತ ಬನ್ನಿ ನೋಡೋಣ.
ಎಮ್ I ಅವ್ರು ಏನ್ ಕೊಟ್ಟಿರ್ತಾರೆ ಏನ್ ಕೊಟ್ಟಿರ್ತಾರೆ ಇಷ್ಟು ಲೇಟ್ ಆಗಿ ಕೊಟ್ಟಿದ್ದಾರೆ.
ಇಷ್ಟು ಲೇಟಾ? ಇನ್ನೇನು ಎರಡು ಮೂರು ದಿನ ಆಯ್ತಲ್ಲ, ಇನ್ನೂ ಮೂರು ದಿನ ಆಯ್ತಲ್ಲ ಹಬ್ಬ.
ಅವತ್ತು ಹಿಂದಿನ ಅವ್ರ ಇದರಿಂದ ಹಾಸ್ಪಿಟಲ್ ಇಂದ ಕೊಟ್ಟಿದ್ರಾ, ಅವತ್ ನನಗೆ ನೆನಪಾಯ್ತು ಹರಿಗೆ ಏನ್ ಕೊಟ್ಟಿರ್ತಾರೆ ಅಂತ.
ಹಾಂ, ಏನು ಬಿಂಜಿಂಗೆ?
ಅವ್ರ ಹಾಸ್ಪಿಟಲ್ ಅಲ್ಲಿ ದಿವಾಳಿ ಗಿಫ್ಟು ಚೆನ್ನಾಗಿತ್ತು ಅವಳದು, ನಂಗೆ ಇಷ್ಟ ಆಯ್ತು.
ಹ್ಞೂ ಹಾಂ ಹ್ಞೂ ಹ್ಞೂ
ಅದಕ್ಕೆ ಹಿಂಗೇನ್ ಕೊಟ್ಟಿರ್ತಾರೆ ಅಂತ ಅನ್ಕೊಂಡೆ.
ಹ್ಞೂ
ಹಾ, ಏನ್ ಕೊಟ್ಟಿದ್ದಾರೆ ನೋಡೋಣ ನೋಡೋಣ.
ಹ್ಞೂ ತೆಗೀರಿ ತೆಗೀರಿ ತೆಗ್ದಿದ್ದೀರ
ಹಾ, ಹತ್ತು ರೂಪಾಯಿ ಹತ್ತು ರೂಪಾಯಿ ರಪ್ಪಿ.
ನಿಮಿಷ. ಹ್ಞೂ
ಅಮ್ಮ, ಏನ್ ಬಾಕ್ಸ್ ಎತ್ತಾಕೈತಿಲ್ಲ. ಅಯ್ಯೋ, ಹಿಂಗೆ ಎತ್ಬೋದ?
ಹ್ಞೂ
ಇಷ್ಟು ದೊಡ್ಡ ಬಾಕ್ಸ್ ಅಲ್ಲಿ ಕೊಟ್ಟಿದ್ರಲ್ಲ. ದೀಪ ಚೆನ್ನಾಗಿದ್ದಾವೆ. ಇದು ಹಿಂಗ ತೆಗೆಯೋದು?
ಕಂಚಲ್ ಥರ.
ಎಣ್ಣೆನೇ ಏನದು?
ಹ್ಞೂ, ಎಣ್ಣೆ ದೀಪಕ್ಕೆ ಹಾಕೋದು, ಹೊಚ್ಬಿಡು ಆಮೇಲೆ.
ಪಾಸ್ ಮಾಡೋಣ.
ನೀವು ಓಪನ್ ಮಾಡು.
ವಾವ್, ಇದು ಚೆನ್ನಾಗಿದೆ. ಎಮ್ ಐ ಲೋಗೋ ಎಷ್ಟು ಚೆನ್ನಾಗಿತ್ತಲ್ಲ.
ಹ್ಞೂ,
ಇರಪ್ಪಿ, ಆಫ್ ಮಾಡಿ
ಸ್ಟಾರ್ಟ್.
ನೋಡು ಎಷ್ಟು ಚೆನ್ನಾಗೈತೆ. ಕುತ್ಕೊಂಡು ಹಿಂದೆ ಬೆಳಕು ಬರುತ್ತೆ ಮೇಲೆ. ವಾವ್, ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟಿದಾರಲ್ರು. ಮಿಲೆಟ್ಸ್ ಇದು, ಮಿಲೆಟ್ಸ್. ಹ್ಮ್
Photo.
Almond. ಇದೇನೋ ಕೊಟ್ಟಿದ್ದಾರೆ ಇರಪ್ಪಿ. ವಂಡರ್ ಚೆಫ್ ಕಾಫಿ ಮೇಕರ್. ನಂಗೆ ಇದೇ ಬೇಕಾಗಿತ್ತು ಮೇಯ್ನು. ಫಿಲ್ಟರ್ ಕಾಫಿ ಮೇಕರ್ ಇದು.
ನಂಗೆ ಗೊತ್ತಿಲ್ಲ.
ಏ, ಅದೇ ಇರಬೇಕು. ಹಾ, ಇದರಲ್ಲಿ ಡಿಕಾಕ್ಷನ್ ಮಾಡ್ಕೊಳ್ಳೋದು.
Makapi.
ಇರು ಇರು, ಗ್ಲಾಸ್ ಹಾಕೋದು, ಸುಮ್ಮನಿರು. ಡಿಕಾಕ್ಷನ್ ಮಾಡ್ಕೊಂಡು ಮಾಡ್ಕೊಳ್ಳೋದು.
Makapi.
ಇದು ಗ್ಲಾಸ್ ತೆಗಿಬೇಕಾ?
ಹ್ಞೂ
Makapi. Makapi. Makapi.
Wow, chocolate ಕೊಟ್ಟಿದ್ದಾರೆ ಚಿನ್ನಿ.
ಹ್ಞೂ
ಇದೇನೋ ವೋಚರ್ ಗಿಚ್ಚರ ಏನ್ ಕತೆ
ಓದ್ತಿರಲ್ಲ ಅದು.
ಇದೆ?
ಟ್ರಯಲ್ ಮಿಕ್ಸ್ ಚೆನ್ನಾಗಿದೆ. ಇದೇನು ಡೇಟ್ಸ ಏನು? ಸೆವೆನ್ ಬೀನ್ಸ್ ವಿತ್ ರೋಸ್ಟ್ ಪ್ರೊಫೈಲ್. ಏನಿದು? ಚಿಕ್ಕಮಗಳೂರು ಕಾಫಿ. ಕಾಫಿ ಮಾಡ್ಕೊಳ್ಳೋದು ಇದ್ರಲ್ಲೇ ಕಾಫಿ ಮಾಡೋಣ.
ಹ್ಞೂ.
ಚಿಕ್ಕಮಗಳೂರು ಕಾಫಿ ಅಂತೆ. ಇದು ಎಷ್ಟು ಒಂದು ಪ್ಯಾಕೆಟ್ ಗೊತ್ತಪ್ಪಿ?
ಅದ್ರ ಮೇಲೆ ಹಾಕಿರ್ತಾರೆ ಒಂದೂವರೆ ಸಾವಿರ ಅಂತ.
ಎಷ್ಟಂತೆ? ಎಂ ಆರ್ ಪಿನೇ ಇಲ್ಲ.
ಹಂಗೆ ನಾವೆಲ್ಲ ಗಿಫ್ಟಿಗೆಲ್ಲ ಎಮ್ ಆರ್ ಪಿ ಕೊಡೋದು. ಇವನೇನ ಸುಮ್ಮ ಮುಕ್ತವನೇ ಬಾಂಡು.
Coffee arabica powder.
coffee maker ಗ್ಲಾಸ್ದದು ತೆಗ್ದಿಟ್ಕೊಬಿಡು ಆ ಕಡೆ ಸೈಡ್ಗೆ.
ಹ್ಮ್ ಇದೇನಿದ್ರು ಮುಚ್ಚಳ
ಎಲ್ಲೈತೆ?
ತೆಗ್ದಿಟ್ಟ ಬಿಟ್ಟ ನನ್ಗಿಂತ ಮೊದಲು ಇವನು. ಚೆನ್ನಾಗಿದೆ. ನಂಗೆ ಕಾಫಿ ಮೇಕರ್ ಇಷ್ಟ ಆಯ್ತು, ದೀಪ ಇಷ್ಟ ಆಯ್ತು.
ಹ್ಞೂ ಹ್ಞೂ
ಇವೇನೇನು ತಿನ್ನವಲ್ವಾ ನನಗೆ ಕಾಫಿ. ನನಗೆ ಕಾಫಿ ಬೇಕಾದ್ರೆ ಕಾಫಿ ಪೌಡರ್ ಬೇಕಲ್ಲ ಅನ್ಕೋತಾ ಇದ್ದೆ, ಅದನ್ನೇ ಮಾಡೋಣ ಅಂತ ಅವರೇ ಕಾಫಿ ಪೌಡರ್ ಕೊಟ್ಬಿಟ್ಟಿದ್ದಾರೆ.
ಹ್ಞೂ.
ಸಖತ್ ಖುಷಿ ಆಯ್ತು. ಲಾ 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 millets cookies, almonds millet cookies, ಇವೆಲ್ಲ ನಿಮಗೆ ಇಷ್ಟ ಆಗ್ತವೆ, ತಿನ್ನವಲ್ವಾ? ನನಗೆ
ಅವನೇನು ಚಾಕ್ಲೇಟ್ ಎಲ್ಲ ಹಂಗೆ ಓಪನ್ ಮಾಡಿದ ಬಾಂಡು?
ಬಾಕ್ಸ್ ಇತ್ತು ಮಾಡಿದೆ ನನಗೆ. ಚೆನ್ನಾಗಿದೆ.
ಹ್ಞೂ
ಇದೊಂದು ಬೇಕಿತ್ತು ಅನ್ಕೋತಾ ಇದ್ದೆ, ಇವರೇ ಗಿಫ್ಟ್ ಕೊಟ್ಟಿದ್ದಾರೆ ಹಿಂಗು.
ಹ್ಞೂ ಸರಿ.
ಇದಂತೂ ಸಖತ್ ಇಷ್ಟ ಆಯ್ತು ನಂಗೆ. ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರಲ್ಲ.
ಹ್ಞೂ
ಹ್ಮ್ ವಂಡರ್ ಚೆಫ್ದು ಕಾಫಿ ಮೇಕರ್ ಇಷ್ಟ ಆಯ್ತು ನಮಗೆ. ಆರಾಮಾಗಿ ಮಾಡ್ಕೋಬೋದು ಫಿಲ್ಟರ್ ಕಾಫಿ. ಅಪ್ಪಿ ನಮ್ಗೆ ಇವೆಲ್ಲ ಬೇಡ, ನೀವೇ ತಿನ್ರಿ. ನಮಗೆ ಬೇಕಾಗಿರೋದು ಸಿಕ್ಕಿದೆ.
ಹ್ಞೂ ಆಯಿತಾ?
ಹ್ಮ್.
ಇಷ್ಟೇ ಗೈಸ್ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್. ಹಾಗೆ ನನ್ನ ವೀಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ subscribe ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you thank you for watching. Love you all. Bye bye.